Hello guys, welcome back to the video ಗುರು. ಇವತ್ತಿನ ವಿಡಿಯೋದಲ್ಲಿ ಏನಂದರೆ ಕ್ರೇಜಿಯಸ್ಟ್ ಲಕ್ಸುರಿಯಸ್ ಕಾರ್ ಮೋಡ್ನ ತಂದಿದ್ದೀನಿ. ಅದು ಯಾವುದಂದರೆ Rolls Royce car, luxurious car. ಈ ಕಾರ್ ಮೋಡ್ನ ತರಕ್ಕೆ ನಾನು ದುಬೈಗೆ ಹೋಗಿದ್ದೆ ಗುರು. ಯಾಕಂದರೆ ನಮ್ಮ ಇಂಡಿಯಾದಲ್ಲೆಲ್ಲ ಲಕ್ಸುರಿಯಸ್ ಕಾರ್ಗಳಿಗೆ ಡಿಮ್ಯಾಂಡ್ ಜಾಸ್ತಿ ಅಲ್ವಾ, ಅದಕ್ಕೆ ದುಬೈಗೆ ಹೋಗಿದ್ದೆ. ನಿನ್ನೆ ದುಬೈ ಶೇಖ್ಗೆ ಕಾಲ್ ಮಾಡಿದ್ದೆ, ಅಲ್ಲಿಂದ ಇಂಪೋರ್ಟ್ ಮಾಡಿಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ ಗುರು. ಈ ಮೋಡ್ ಎಷ್ಟಾದ್ರೆ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಕಮೆಂಟ್ ಹಾಕೋದು ಬರೀ. ಒಬ್ರು ಕಮೆಂಟ್ ಹಾಕಿದ್ರಪ್ಪ, ಅವ್ರಿಗಾಗಿ ಈ ವಿಡಿಯೋ ಲೋ ರೋಲ್ಸ್ ರಾಯ್ಸ್ ವಿಡಿಯೋ ಮಾಡ ಅಂತ ಹಾಕಿದ್ರು, ಅವ್ರಿಗಾಗಿ ವಿಡಿಯೋ. ನಿಮ್ಗೆ ಯಾವುದಾದ್ರೂ ಮೋಡ್ ಬೇಕಂದರೆ ಕಮೆಂಟ್ ಹಾಕ್ರಿ. ಇನ್ನು ಈ ರೋಲ್ಸ್ ರಾಯ್ಸ್ ನೋಡೋದಾದ್ರೆ ಇದು ಬ್ಲ್ಯಾಕ್ ಕಲರ್ ರೋಲ್ಸ್ ರಾಯ್ಸ್ ಗುರು. ಎಲ್ಲ ಸೀಟು ಪ್ರೀಮಿಯಂ ಲುಕ್ಕಲ್ಲಿದೆ, ವೈಟು ಪ್ರೀಮಿಯಂ ಲುಕ್ಕು, ಮತ್ತು ವೀಲ್ ಅಂತೂ ಪ್ರೀಮಿಯಂ, ಇನ್ನೂ ಪ್ರೀಮಿಯಮ್ಮು. ಮತ್ತು ಬ್ಯಾಕು ಒಂದು ಸ್ವಲ್ಪ ಬ್ಲ್ಯಾಕಲ್ಲಿ ಇದು ಪ್ರೀಮಿಯಂ ಲುಕ್ಕಾಗಿ ಕಾಣುತ್ತೆ. ಇನ್ನು ಸೀಟಲ್ಲಿ ಪ್ರೀಮಿಯಂ ಲುಕ್ ಗುರು, ಸ್ಟೇರಿಂಗ್ ವೀಲು ಪ್ರೀಮಿಯಂ ಲುಕ್ಕು, ಕಾರೇ ಪ್ರೀಮಿಯಂ ಲುಕ್ಕು, ಹೆಡ್ಲೈಟ್ಸ್ ಲ್ಯಾಂಪು, ಮತ್ತು ಇದೇನಿದೆಲ್ಲ ರೋಲ್ಸ್ ರಾಯ್ಸ್ ಲೋಗೋ, ಇದು ಕೂಡ ಪ್ರೀಮಿಯಂ ಲುಕ್ ಇದೆ. ಕ್ರೇಜಿಯೆಸ್ಟ್ ಕಾರ್ ಅನ್ಕೋರಿ ಇದು. ಇದರಲ್ಲಿ ಆ್ಯನಿಮೇಷನ್ ಕೀ ಕೊಟ್ಟವ್ರೆ ಅಂದರೆ ಫೀಚರ್ಸ್ನ ನಾಲ್ಕು ಡೋರ್ ಓಪನ್ ಆಗುತ್ತೆ. ಎರಡು ಆ್ಯನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಒಂದು ಸೈಡ್ ಡೋರು, ಇನ್ನೂ ಒಂದು ಡೋರ್ ಆ್ಯನಿ ಡೋರ್ ಬಟನ್ನ ಕ್ಲಿಕ್ ಮಾಡಿದ್ರೆ ಒಂದು ಸೈಡ್ ಡೋರು, ಎರಡು ಡೋರ್ ಓಪನ್ ಆಗುತ್ತೆ ಗುರು. ಇದರಲ್ಲಿ ಕ್ರೇಜಿಯೆಸ್ಟ್ ಫ್ಯೂಚರ್ ಅನ್ಕೋರಿ. ಇನ್ನು ಇದರಲ್ಲಿ ಕ್ಯಾಬಿನಲ್ಲಿ ರೋಲ್ಸ್ ರಾಯ್ಸ್ ಸ್ಟೇರಿಂಗ್ ವೀಲು, ಅದ್ರ ಮೇಲೆ ಲೋಗೋ ಆಗಿರ್ಬೋದು. ಇದರಲ್ಲಿ ಪ್ರೀಮಿಯಂ ಇಂಟೀರಿಯರ್ ಲುಕ್ ಗುರು, ಎಲ್ಲ ಪ್ರೀಮಿಯಂ ಮೋಡ್ ಅನ್ಕೋರಿ. ಇದು ಒಂದೊಂದು ಇರ್ತವೆ, ಅಂದರೆ ಯೂಟ್ಯೂಬ್ನಲ್ಲಿ ಸಿಗ್ತವೆ, ಆದರೆ ಅವರೆಲ್ಲರೂ ಫೇಡ್ ಮೋಡ್ಗೆ ಇರ್ತವೆ. ಇದು ಫ್ರೀ ಮೋಡು, ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೋದು. ನಿಮಗೆ ಇನ್ ಕೇಸ್ ಡೌನ್ಲೋಡ್ ಗೊತ್ತಿಲ್ಲ ಅಂದರೆ ಕಮೆಂಟ್ ಹಾಕೋತೀರಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಶೇರ್ ಮೋಡ್ಸ್ ವೆಬ್ಸೈಟ್ನಲ್ಲಿ ಇರುತ್ತೆ, ಸಿಂಪಲಾಗೇ ಇರುತ್ತೆ. ಈ ಕಾರ್ ಮೋಡ್ಗೆ ಏನೋ ಪಾಸ್ವರ್ಡ್ ಇರುತ್ತೆ, ವಿಡಿಯೋನ ಫುಲ್ ನೋಡಿದ್ರೆ ಪಾಸ್ವರ್ಡ್ ಸಿಗುತ್ತೆ ಗುರು. ಎಷ್ಟು perfect steering performance, brake performance ಎಲ್ಲ ಕೂಡ ಪರ್ಫೆಕ್ಟ್ ಇರುವಂಥ ಮೋಡು. ಈ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. ಹೀಗೆ ಕಮೆಂಟ್ ಹಾಕುತ್ತಾ ಇರಿ, ಯಾಕಂದರೆ ನಿಮ್ಗೆ ಇಷ್ಟವಾದ ಮೋಡ್ಗಳನ್ನ ಕಮೆಂಟ್ ಹಾಕಿರಿ, ಅದೇ ಮೋಡ್ಗಳನ್ನ ವಿಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಮತ್ತು ಗೆ ಬೇರೆ ಗೇಮ್ಗಳು ಬೇಕಾದ್ರೂ ನಾವು ಕಮೆಂಟ್ ಹಾಕಿರಿ, ಆ ಮೋಡ್ಗಳದ್ದು ಮತ್ತು ಗೇಮ್ಸ್ಗಳದ್ದು ವಿಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಇಲ್ಲಿ ಗಂಟ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ, ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ಲೈಕನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ಯಾವುದೇ ವಿಡಿಯೋ ಹಾಕಿದ್ರು ಬರುತ್ತೆ ನಿಮಗೆ ನೋಟಿಫಿಕೇಷನ್ ಆಗಿ. ಇನ್ನೊಂದೇನೆಂದರೆ ಈ ಮೋಡ್ ಇಷ್ಟ ಆದರೆ ಲೈಕ್ ಮಾಡ್ರಪ್ಪ, ಲೈಕ್ ಬೇಗ ಬೇಗ ಒಂದು ಫಿಫ್ಟಿ ಲೈಕ್ನ ಕಂಪ್ಲೀಟ್ ಮಾಡಿರಿ. ಆ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ, ಅಲ್ಲಿ ತನಕ ಬಾಯ್ ಬಾಯ್ ಗುರು.